ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು. ಏನು ಹೇಳಿ, ಮಾವು ಚಿಗುರಲೇಬೇಕು, ಮಾವು ಬಂತು, ಮಾವಿನಕಾಯಿ ಸೀಸನ್ ಬಂತು. ಏನು ಹೇಳಿ, ಇದು ಎಲ್ರಿಗೂ ಬಾಯಲ್ಲಿ ನೀರೂರಿಸುವಂತಹ ಪದಾರ್ಥ. ಹೇಗೆ ಮಾಡೋದು ಮತ್ತು ಎಷ್ಟೆಷ್ಟು ಏನು ಹಾಕೋದು ಅಂತ ನೋಡೋಣ. ಮತ್ತು ಟೇಸ್ಟ್ ಕೂಡ ಹೆಂಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ, ಎಲ್ರಿಗೂ ಬಾಯಲ್ಲಿ ನೀರು ಬರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಮಾವಿನಕಾಯಿ ಸೀಸನ್ ಬಂತಲ್ಲ ಇವಾಗ, ಹೊಸ ಹೊಸದಾಗಿ ಮಾವಿನಕಾಯಿ ಬಂದಿದೆ. ಹೆಚ್ಚಿಬಿಟ್ಟು ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಈಗ ಮಾವಿಂದು ಎಲ್ಲ ನೋಡಿದ್ವಲ್ಲ ನಾವು, ಮಾವಿನ ಗಿಡ ನೋಡಿದ್ವಿ, ಸೂರ್ಯಾಸ್ತ ನೋಡಿದ್ವಲ್ಲ ಹಿಂದಿನ ವೀಡಿಯೋದಲ್ಲಿ. ಆ ಮಾವಿನ ಗಿಡದಲ್ಲಿ ಬಿಟ್ಟಿರುವಂಥ ಕಾಯಿ ಇದು, ಮಲೆನಾಡಲ್ಲಿ ಬಿಟ್ಟಿರುವಂಥ ಮಾವಿನಕಾಯಿ. ನಮ್ಮ ತಂಗಿ ಊರು ಮಲೆನಾಡು, ಅಲ್ಲಿ ಮಾವಿನ ತೋಟದಲ್ಲಿ ಬಿಟ್ಟಿರುವಂಥ ಮಾವಿನಕಾಯಿ. ಮೊದಲು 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 ಬಂದ ಮಾವಿನಕಾಯಿ, ಹೇಗೆ ಸವಿ ಸವಿ ನೆನಪು ಥರ ಅಲ್ವಾ, ಸಖತ್ತಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಫಸ್ಟು ಮಾವಿನಕಾಯಿ ಬಂದಿದೆ, ತೊಗೊಂಡು ಬಂದು ತೊಳೆದ್ಬಿಟ್ಟು ಚೆನ್ನಾಗಿ ಏನು ಮಾಡೋದು ಅಂತ ನೋಡೋಣ. ಯಾವ ಗಿಡದ್ದು ಅಂತ ಅನ್ನಲ್ಲ ನಾನು, ತೋಟದ್ದು ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಮನೆ ಹಿಂದೆ ತೋಟ ಇದೆ ಮಾವಿನಕಾಯ್ದು. ಆ ತೋಟದಲ್ಲಿರುವಂಥ ಕಾಯಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕಾಯಿ ಸಖತ್ತಾಗಿದೆಯಲ್ಲ, ಸೂಪರಾಗಿದೆ. ನನಗಂತೂ ಭಾರಿ ಇಷ್ಟ ಮಾವಿನಕಾಯಿ. ನೋಡಿ ಇಲ್ಲಿ ಬಿಟ್ಟಿದೆಯಲ್ಲ, ಇದೇ ಕಿತ್ಕೊಂಡು ಬಂದಿದ್ದು, ಸಖತ್ತಾಗಿದೆಯಲ್ಲ. ಹಾಗೆ ಸೂರ್ಯಾಸ್ತನೂ ನೋಡ್ಕೊಂಬಿಡಿ, ಮಲೆನಾಡಿನ ಸೂರ್ಯಾಸ್ತ. ಸೂರ್ಯಾಸ್ತ ಎಲ್ಲ ಕಡೆ ಒಂದೇ, ಆದರೆ ನಾವು ಹಂಗನ್ನೋದಷ್ಟೇ ಅಲ್ವಾ. ನಮ್ಮ ಬೆಂಗಳೂರಲ್ಲೂ ಒಂದೇ, ಆದರೆ ಬಿಲ್ಡಿಂಗ್ ಇರುತ್ತೆ, ಕಾಣಲ್ಲ ಅಷ್ಟೇ, ಅಲ್ಲೆಲ್ಲ ಕಾಣಿಸುತ್ತೆ ಅಲ್ವಾ. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು ಅಲ್ವಾ. ಎಷ್ಟು ಚೆನ್ನಾಗಿದೆ ನೋಡಿ, ಮಾವಿನ ತೋಟದಲ್ಲಿ ಸೂರ್ಯ ಮೊಳಗ್ತಾ ಇದ್ದಾನೆ ಅಲ್ವಾ. ಈಗ ಈ ಮಾವಿನಕಾಯಿನ ಕಿತ್ಕೊಂಡು ಬಂದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಹೆಚ್ಕೊಳ್ಳೋಣ, ಸಣ್ಣಕ್ಕೆ ಹೆಚ್ಕೊಳ್ಳೋಣ ಆಯಿತಾ. ಈಗ ನಮ್ಮ ತಂಗಿ ಹೆಚ್ಚ್ತಾ ಇದ್ದಾಳೆ, ನೋಡ್ಕೊಂಬಿಡಿ ಹೇಗೆ ಹೆಚ್ಚ್ತಾಳೆ ಅಂತ. ನೋಡಿ, ಈ ಥರ ನೀಟಾಗಿ ಅವಳು ಇಳಿಗೆ ಮಣೆನೇ ಸ್ಲ್ಯಾಬ್ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾಳೆ, ಕೆಳಗೆ ಕೂತಿಲ್ಲ, ನಿಂತ್ಕೊಂಡು ಹೆಚ್ಚ್ಬೋದು ಅಂತ. ಇಲ್ಲಾಂದರೆ ಇಳಿಗೆ ಮಣೆ ಇದ್ದರೆ ಕೆಳಗಡೆ ಕೂತ್ಕೊಂಡು ಆರಾಮಾಗಿ, ಮುಂಚೆ ನಮ್ಮವ್ವ ಅವರೆಲ್ಲ ಹೆಚ್ತಿದ್ರಲ್ಲ ಹಾಗೆ ಹೆಚ್ಚ್ಬೋದಾಗಿತ್ತು. ಅವಳು ಕೂತ್ಕೊಳ್ಳೋದು ಬೇಡ ಅಂತ ಆ ಸ್ಲ್ಯಾಬ್ ಮೇಲೆ ಇಟ್ಕೊಂಡು ನಿಂತ್ಕೊಂಡು ಹೆಚ್ಚ್ತಾ ಇದ್ದಾಳೆ. ಚಿಕ್ಕ ಚಿಕ್ಕದಾಗಿ ಮಾವಿನಕಾಯಿನ ಹೆಚ್ಕೋತಾ ಇದ್ದಾಳೆ. ಹೆಚ್ಕೊಂಡು ಮುಂದೆ ಏನು ಮಾಡ್ತಾಳೆ ಅಂತ ನೋಡೋಣ ಆಯಿತಾ. ನಾನು ಇದನ್ನು ಮಾಡ್ತೀನಿ ಹೊಸದಾಗಿ ಬಂದಾಗ. ನಮ್ಮ ಮನೇಲಿ ಇನ್ನೂ ಮಾವಿನಕಾಯಿ ತಂದಿಲ್ಲ, ಸೊ ಅವ್ರ ಮನೇಲಿ ಹಿಂದೆ ಬಿಟ್ಟಿತ್ತಲ್ಲ, ಫಸ್ಟು ಮಾವಿನಕಾಯಿ ತಂದು ಮಾಡ್ತಾಯಿದ್ದಾಳೆ.
ನಾನು ತಂದುಬಿಟ್ಟು ನಾನು ಎಲ್ಲರೂ ತಿಂತೀವಿ ಇದನ್ನು ಮಾಡಿದ್ರೆ. ಇದು ಇಡೋ ಅಂಥದ್ದಲ್ಲ, ಆವಾಗಲೇ ಮಾಡ್ಕೊಂಡು ಆವಾಗಲೇ ತಿನ್ನೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ತೋತಾಪುರಿ ಆದರೆ ಚೆನ್ನಾಗಿರುತ್ತೆ, ತುಂಬ ಹುಳಿಕಾಯಿ ಆದರೆ ಚೆನ್ನಾಗಿರಲ್ಲ. ತೋತಾಪುರಿ ಆದರೆ ಹುಳಿ ಕಡಿಮೆ, ಸ್ವಲ್ಪ ಸಿಹಿ ಕೂಡ ಮಿಕ್ಸ್ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ತೋತಾಪುರಿ. ಹುಳಿಕಾಯಿ ಆದರೆ ತುಂಬ ಹುಳಿ ಇರುತ್ತೆ, ಎಲ್ರೂ ಹುಳಿ ತಿನ್ನೋಕ್ಕಾಗೋದಿಲ್ಲ. ಕೆಲವೊಬ್ಬರು ಮಾತ್ರ ತಿಂತಾರೆ. ನಾನು ತಿಂತೀನಿ ಹುಳಿನ, ಬಟ್ ಅಷ್ಟೊಂದು ಹುಳಿ ತಿನ್ನೋಕ್ಕಾಗಲ್ಲ. ನೋಡಿ ಇವಾಗ ಹೆಚ್ಕೊಂಡು ಉಪ್ಪು ಸಕ್ಕರೆ, ಉಪ್ಪು ಹಾಕೋತಾಳೆ, ಸಕ್ಕರೆ ಹಾಕೋತಾಳೆ. ಇವು ಫಸ್ಟ್ ಹಾಕಿದ್ದು ಸಕ್ಕರೆ ಅಂದ್ಕೊತೀನಿ, ಇದು ಉಪ್ಪು. ಉಪ್ಪು ಹಾಕ್ಕೊಂಡ್ಲು, ಫಸ್ಟ್ ಹಾಕಿದ್ದು ಸಕ್ಕರೆ ಹಾಕಿದ್ಲು. ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ತಾಳೆ. ಇನ್ನೂ ಇದನ್ನು ಹಾಕ್ತಾರೆ ಹುಚ್ಚೆಳ್ಳು ಪುಡಿನ, ಇವಳು ಹಾಕಿಲ್ಲ, ಖಾರದ ಪುಡಿ ಹಾಕ್ತಾಯಿದ್ದಾಳೆ ಅಷ್ಟೇ. ಸ್ವಲ್ಪ ತುಂಬ ಘಾಟು ಇರಬಾರ್ದು, ಅಂದರೆ ತುಂಬ ಖಾರದ ಪುಡಿ ಹಾಕಬಾರ್ದು, ಬಾಯಿಗೆ ನಾಲ್ಗೆಗೆ ಚುರುಕ್ ಅನ್ನೋ ಥರ ಇರಬೇಕು. ಒಂದು ಚಮಚ ಎಣ್ಣೆ ಹಾಕ್ತಾಯಿದ್ದಾಳೆ, ಒಂದು ಎರಡು ಚಮಚ ಎಣ್ಣೆ ಹಾಕ್ತಾಯಿದ್ದಾಳೆ. ವಾ, ನನ್ನ ಬಾಯಲ್ಲಿ ನೀರು ಬರ್ತಾಯಿದೆ. ಎಲ್ಲ ಕಲಿಸ್ಬಿಟ್ಟು ಈ ಥರ ಒಂದು ಸ್ವಲ್ಪ ಹೊತ್ತಿಟ್ಟರೆ ನೀರು ಬಿಟ್ಕೊಂಬಿಡುತ್ತೆ, ಎಲ್ಲ ಉಪ್ಪು ಖಾರದಲ್ಲೆಲ್ಲ ನೆಂದು ಬಿಡುತ್ತೆ. ತಿನ್ನೋಕ್ಕೆ ಸೂಪರಾಗಿರುತ್ತೆ. ಹಾಗೆ ಬರೀ ಬಾಯಲ್ಲಿ ತಿನ್ನೋದು. ಇದು ಉಪ್ಪಿನಕಾಯಿ ಅಲ್ಲ, ಹಾಗೆ ಓಡಾಡ್ಕೊಂಡು ಬರೀ ಬಾಯಲ್ಲಿ ತಿನ್ಕೊಂಡು ಅಡ್ಡಾಡೋದು. ಈ ಬೇಸಿಗೆಗೆ, ಈ ಬಿಸಿಲಿಗೆ ಆ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಮಾವಿನಕಾಯಿ ಸೂಪರಾಗಿರುತ್ತೆ. ಇದಕ್ಕೆ ನಾವು ಪಳುವು ಅಂತ ಹೇಳ್ತೀವಿ. ಇದಕ್ಕೇನು ಹೇಳ್ತೀವಿ? ಪಳುವು ಅಂತೀವಿ. ಇದಕ್ಕೇನೇ ಇನ್ನೂ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಹುಚ್ಚೆಳ್ಳು ಪುಡಿನೂ ಹಾಕ್ತಾರೆ, ಗುರಳ್ಳು ಪುಡಿ ಅಂತೀವಲ್ಲ ಅದನ್ನು ಹಾಕ್ತಾರೆ. ಕೆಲವೊಬ್ಬರು ಹಾಕಲ್ಲ, ಕೆಲವೊಬ್ಬರು ಹಾಕ್ತಾರೆ. ಇವಳು ಹಾಕಿಲ್ಲ. ಈ ಥರ ಕಲಿಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ, ಒಂದು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ತಿಂದರೆ ಬಾಯಿಗೆ ಸಖತ್ತಾಗಿರುವಂಥ ಮಾವಿನಕಾಯಿ ಅಲ್ವಾ. ಇದು ಬರೀ ಬಾಯಿ ರುಚಿಗೆ ತಿನ್ನೋದು ಅಷ್ಟೇನೆ, ಇದೇನು ಊಟಕ್ಕೆಲ್ಲ ನಂಚ್ಕೊಳ್ಳೋದಲ್ಲ. ಹೋಗ್ತಾ ಬರ್ತಾ ಬಾಯಿ ಚುಟು ಚುಟು ಅಂತಿರ್ತದಲ್ಲ, ಆವಾಗ ತಿನ್ನೋದು. ಸಖತ್ತಾಗಿದೆಯಲ್ಲ ಪಳುವು. ನೀವೇನಂತೀರ ಇದಕ್ಕೆ? ನಿಮ್ಮ ಕಡೆ ನೀವು ಮಾಡ್ತೀರಾ ಇದನ್ನು? ನೀವೇನು ಹೇಳ್ತೀರಾ ಇದಕ್ಕೆ? ಹಾಗೆ ತಿನ್ನೋದಿದು, ಊಟಕ್ಕೆಲ್ಲ ನಂಚ್ಕೊಳ್ಳೋಂಗಿಲ್ಲ. ಇದು ಉಪ್ಪಿನಕಾಯಿ ಕೂಡ ಅಲ್ಲ. ಸೊ ಇದಕ್ಕೆ ನೀವೇನು ಹೇಳ್ತೀರಾ? ನೀವು ಈ ಥರ ಹೆಚ್ಕೊಂಡು ತಿಂತೀರಾ ಮಾವಿನಕಾಯಿ ಸೀಸನ್ ಬಂದಾಗ? ಬಿಸಿಲಿಗೆ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಸೂಪರಾಗಿರೋಂಥ ಮಾವಿನಕಾಯಿ ಪಳವು ಮಾಡಿಕೊಂಡು, ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ತಿಂತಿದ್ವಿ ಇದನ್ನು. ಈಗ ತಿಂತೀವಿ, ಬಟ್ ಅಷ್ಟು ತಿನ್ನಲ್ಲ, ಕಡಿಮೆ ತಿಂತೀವಿ. ಈಗ ನೀರು ಕೂಡ ಬಿಟ್ಕೊಂಡಿದೆ ನೋಡಿ, ಅದು ಉಪ್ಪು ಹಾಕಿಟ್ಟಿದ್ದಕ್ಕೆ ನೀರು ಕೂಡ ಬಿಟ್ಕೊಂಡಿದೆ. ಒಂದೆರಡು ಚಮಚ ಎಣ್ಣೆ ಕೂಡ ಹಾಕಿದ್ದಕ್ಕೆ ಒಂಥರ ಟೇಸ್ಟ್ ಇರುತ್ತೆ. ನೀವು ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ಕಮೆಂಟ್ ಹಾಕಿ ಬೇಕಾದರೆ ಗೊತ್ತಾಗುತ್ತೆ, ಸಖತ್ತಾಗಿರುತ್ತೆ. ಅದು ಕಡಲೆಕಾಯಿ ಎಣ್ಣೆ ಹಾಕಬೇಕು, ರಿಫೈಂಡ್ ಎಲ್ಲ ಎಣ್ಣೆ ಹಾಕಬಾರ್ದು. ಕಡಲೆಕಾಯಿ ಎಣ್ಣೆ ಎರಡು ಚಮಚ ಹಾಕಿದ್ರೆ ಆ ಎಲ್ಲ ಫ್ಲೇವರ್ಗಳು ಸೇರಿಕೊಂಡು ಸೂಪರಾಗಿರುತ್ತೆ. ಚೆನ್ನಾಗಿದೆಯಲ್ಲ ಸ್ನೇಹಿತರೆ? ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಬಾಯ್. ಮಾಡ್ಕೊಂಡು ನೋಡಿ, ತಿನ್ನಿ.